Good evening friends, again welcome to Ojasvi Toys Centre. Okay, ಇವಾಗ ಏನು ತೋರಿಸ್ತಾ ಇದ್ದೀನಿ ಅಂದರೆ ಎಲ್ ಸಿ ಡಿ ಪ್ಯಾನೆಲ್ ಅಂದರೆ Writing pad ಚಿಕ್ಕ ಮಕ್ಕಳಿಗೆ. ಇದು ಎರಡು ಸೈಜಲ್ಲಿ ಬರುತ್ತೆ, ಅವೈಲೇಬಲ್ ಇದೆ. ಇದು ಏಯ್ಟ್ ಪಾಯಿಂಟ್ ಫೈವ್ ಸೈಜು, ಇದು ಟ್ವೆಲ್ವ್ ಸೈಜು ಬರುತ್ತೆ. ಓಕೆ, ಇದರಲ್ಲಿ ಏನೇನಿರುತ್ತೆ ಅಂದರೆ ಈಸಿ ರೈಟಿಂಗ್ ಇದೆ, ಕೀ ಟು ಕ್ಲಿಯರ್ ಅಂದರೆ ಬಟನ್ ಪ್ರೆಸ್ ಮಾಡಿದ್ರೆ ಬರೆದಿದ್ದೆಲ್ಲ ಅಳಿಸಿ ಹೋಗುತ್ತೆ. ಎರಡು ವರ್ಷ ಬ್ಯಾಟ್ರಿ ವಾರಂಟಿ ಇದೆ. ಓಕೆ, ನಾನ್ ರೇಡಿಯೇಟಿವ್ ಅಂದರೆ ಕಣ್ಣಲ್ಲಿ ಡಸ್ಟ್ ಏನು ಹೋಗಲ್ಲ. ಶಾರ್ಟ್ ಸ್ಟೋರೇಜ್ ಇದೆ. ಓಕೆ, ಸೇವ್ಸ್ ತ್ರೀ ಟ್ರೀಸ್ ಅಂತ ಇದೆ ನೋಡಿ. ಅಂದರೆ ಇದನ್ನು ಒಂದು ಯೂಸ್ ಮಾಡೋದ್ರಿಂದ ಮೂರು ಬುಕ್ಕು ಅಂದರೆ ಮೂರು ಟ್ರೀನ ನಾವು ಸೇವ್ ಮಾಡ್ತೀವಿ ಅಂದಂಗೆ. ಓಕೆ, ಇದು ದೊಡ್ಡ ಸೈಜ್ ಬರುತ್ತೆ. ಓಕೆ, ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಓಪನ್ ಮಾಡಿದ್ದೀನಿ, ಇಲ್ಲೇ ಒಂದು ಪೆನ್ ಕೊಟ್ಟಿರ್ತಾರೆ. ಓಕೆ, ಈ ಥರ ನೋಡಿ, ಈ ಥರ ಬರೆದು ಇಲ್ಲಿ ಬಟನ್ ಇದೆ, ಪ್ರೆಸ್ ಮಾಡಿದರೆ ಕ್ಲೋಸ್. ಓಕೆ, ಇವಾಗೆಲ್ಲ ಏನಾಗ್ತಾ ಇದೆ ಅಂದರೆ ಚಿಕ್ಕ ಮಕ್ಕಳು ಪಾಟಿ ಕೊಡ್ತೀವಿ, ಕಡು ಕೊಡ್ತೀವಿ, ಅದ್ರಲ್ಲಿ ಬರಿತವೆ, ಅವಾಗವಾಗ ಬಾಯಾಗ ಹಾಕ್ಕೋತವೆ. ಓಕೆ, ಆಮೇಲೆ ಒಂದು ಪೇಜಲ್ಲಿ ಒಂದು ಸಲ ಬರಿತವೆ, ಇನ್ನೊಂದು ಪೇಜಲ್ಲಿ ಒಂದು ಸಲ ಬರಿತವೆ. ಓಕೆ, ಹಾಗೆ ಎಲ್ಲ ಪೇಜಲ್ಲಿ ಬರೆದು ಹರಿದು ಎಲ್ಲ ಇದನ್ನ ಮಾಡಿಬಿಡ್ತವೆ ಚಿಕ್ಕ ಮಕ್ಕಳು. ಓಕೆ, ಅದಕ್ಕೆ ಈ ಥರ ಕೊಟ್ಟರೆ ಎಷ್ಟು ಬೇಕಾದರೂ ಬರೀಲಿ, ಒಂದು ಬಟನ್ ಪ್ರೆಸ್ ಮಾಡಿದ್ರೆ. ಮತ್ತು ಇನ್ನೊಂದು ಇನ್ಫೆಕ್ಷನ್ ಆಗಲ್ಲ ಹುಡುಗರಿಗೆ. ಕಡುವೆಲ್ಲ ಕೊಟ್ಟಿರ್ತವೆ, ಪಾಟಿ ಮೇಲೆ ಬರೀತವೆ, ಅಲ್ಲೇ ಒರೆಸ್ತವೆ, ಆಮೇಲೆ ಮೂಗು ಒರೆಸ್ತವೆ, ಬಾಯಿಗೆ ಒರೆಸ್ತವೆ ಅದೇ ಕೈಲಿ. ಓಕೆ, ಹೈಜೀನ್ ಆಗಿರಲ್ಲ. ಅದಕ್ಕೆ ಈ ಥರ ಕೊಟ್ಬಿಟ್ರೆ ಹುಡುಗರಿಗೆ ಒಂದು ಡಿಜಿಟಲ್ ಟೈಪು ಅಂದರೆ ಮೊಬೈಲು ಕೊಟ್ಟಂಗೆ ಅವ್ರಿಗೆ ಫೀಲ್ ಆಗುತ್ತೆ. ಆಮೇಲೆ ಇದರಲ್ಲಿ ಬರೆದು ಎಲ್ಲ ಆಟ ಆಡ್ಕೋತವೆ. Okay, thank you friends.